ಒಮ್ಮೆ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ಸಮೀಪದ ಚನ್ನಬಸವನಹಳ್ಳಿ ಎಂಬ ಊರಿನಲ್ಲಿ ಸಂಚರಿಸುತ್ತಿದ್ದಾಗ, ಆ ಪ್ರದೇಶದ ಜನರು ಕುಡಿಯುವ ನೀರಿಗಾಗಿ ದೂರದ ಊರಿಗೆ ತೆರಳಿ ತೊಳಲುತ್ತಿರುವ ದೃಶ್ಯವನ್ನು ನೋಡಿದರು. ತಕ್ಷಣವೇ ಅವರ ಮನಸ್ಸಿನಲ್ಲಿ ಒಂದು ಕನಸು ಮೂಡಿತು. ಏನು ಮಾಡುವುದರಿಂದ ಇವು ಜನರು ಇಲ್ಲಿ ಸುಖವಾಗಿ ಬದುಕಬಹುದು? ಅವರು ತಕ್ಷಣ ತಮ್ಮ ಸೇನಾಪತಿಗಳನ್ನು ಕರೆದು ಆ ಪ್ರದೇಶದ ಭೂಮಿಯನ್ನು ಪರೀಕ್ಷಿಸಿದರು. ಆ ಭೂಮಿಗೆ ಸುಲಭವಾಗಿ ಕೆರೆ ನಿರ್ಮಿಸುವ ಅವಕಾಶವಿತ್ತು. ಅವರು ಅಲ್ಲಿಯೇ ಒಂದು ಕೆರೆಯನ್ನು ತೋಡಿಸಿದರು. ಅದು ಇಂದಿನ ಕೆಂಪಾಂಬುದಿ ಕೆರೆ. ಆ ಕೆರೆಯಿಂದ ಸ್ಥಳೀಯರಿಗೆ ನೀರು ಸಿಕ್ಕಿತು, ಬೆಳೆ ಬೆಳೆದಿತು, ಜನ ಸುಖದಿಂದ ಬದುಕು ನಡೆಸಿದರು. ಈ ಕಾರ್ಯದಿಂದಾಗಿ ಅವರು ಜನರ ಹೃದಯದಲ್ಲಿ ನಾಡಪ್ರಭು ಎಂದು ಪರಿಚಿತರಾದರು. ಅದು ಕೇವಲ ಶ್ರೇಷ್ಠತೆಯ ಬಿರುದಲ್ಲ, ಜನಹಿತದ ಸಂಕೇತವಾಗಿತ್ತು. ಕೆಂಪೇಗೌಡನ ಕನಸು ಮಾತ್ರ ಅಲ್ಲಿಯೇ ನಿಂತಿಲ್ಲ. ಅವರು ಬೆಂಗಳೂರು ನಗರವನ್ನು ನಿರ್ಮಿಸುವ ಮಹಾಯೋಜನೆಯನ್ನು ಕೈಗೊಂಡರು. ಇಂದು ನಾವು ಕಾಣುವ ಬೆಂಗಳೂರು ಅವರ ದೃಷ್ಟಿಯ ಫಲವಾಗಿದೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗೆ 2N Circle ಅನ್ನು ಫಾಲೋ ಮಾಡಿ.